ಸ್ನೇಹಿತರ ನಿಮಗೆ ನಿಮಗೆ ಕಾಣಿಸ್ತಾ ಇರ್ಬೋದು ಯಾವ ರೀತಿ ಆ ಧ್ವಜವನ್ನ ತಿರ್ಚಿದಾರೆ ಯಾವ ರೀತಿ ಆ ಆ ಇಡೀ ತ್ರಿವರ್ಣ ಧ್ವಜವನ್ನ ಆರಿಸುವಂತದ್ದೇನಿದೆ ಅದು ಯಾವ ರೀತಿ ನಿಮಗೆ ಕಾಣಿಸ್ತಿದೆ ನೀವೆಲ್ರೂ ಕೂಡ ನೋಡಿ ಅದನ್ನ ನೀವು ಇಂಡಿಯನ್ಸ್ ಅಲ್ವಾ ಇಂಡಿಯನ್ ಫ್ಲಾಗ್ ಯಾವ್ದು ನೀವು ಹೇಳಿ ಇಂಡಿಯನ್ ಫ್ಲಾಗ್ ಯಾವುದು ಅದು ಅದು ಇಂಡಿಯನ್ ಫ್ಲಾಗಾ ಏನು ಫ್ಲಾಗ್ ಅದು ಭಾರತದ ತ್ರಿವರ್ಣ ಧ್ವಜದ ಮೇಲೆ ಆ ರೀತಿ ಬರಿಬೋದಾ ವಿ ಆರ್ ಇಂಡಿಯನ್ಸ್ ಅಲ್ವಾ ಹೇಳಿ ಆ ಧ್ವಜದ ಮೇಲೆ ಆ ಕೇಸರಿ ಬಿಳಿ ಹಸಿರು ಅಂತ ಹೇಳ್ಕೊಡ್ತಾರೆ ಯಾವ ಬಣ್ಣ ಅದು ಯಾವ ಧ್ವಜ ಅದು ಇಂಡಿಯನ್ ಫ್ಲಾಗ್ ಅಲ್ವಾ ಅದು ಇಂಡಿಯನ್ ಫ್ಲಾಗ್ ಅಲ್ಲಿ ಅಶೋಕ ಚಕ್ರ ತಾನೇ ಇರ್ಬೇಕು ಆ ರೀತಿ ತಿರ್ಚಿ ಆರ್ಸಿರೋದು ಸರಿನಾ ಈಗ ಇಂಡಿಯನ್ ಫ್ಲಾಗ್ ಮೇಲೆ ಆ ರೀತಿ ಅಶೋಕ ಚಕ್ರದ ಬದಲು ಆ ರೀತಿ ಬರ್ದ ಹಾಕೋದು ಸರಿನಾ ನಾಳೆ ಅಲ್ಲಿ ಬೇರೆ ಯಾರು ಬ್ಯಾರ ಬೇರೆ ಏನಾರು ಇರ್ಲಿ ತಪ್ಪ ತಪ್ಪ ಅದು ನಾನು ಕೇಳೋದು ಫ್ಲಾಗ್ ಮೇಲೆ ಬರಿ ಬರ್ತಾ ಫ್ಲಾಗ್ ಫ್ಲಾಗಿಗೆ ತಗಿಸ್ ಅಂತ ಅದಕ್ಕೆ ಅಲ್ಲ ತಗಸ್ಬೇಕು ಯಾಕಿರೋದು ಯಾರು ಆಕಿರೋದು ಯಾರು ಅಲ್ಲ ಇರ್ಲಿ ಹಬ್ಬ ಇದ್ದ ತಲ್ಲ ಹಬ್ಬದಲ್ಲಿ ನಿಮಗೆ ನಿಮ್ಮದೇ ಧಾರ್ಮಿಕ ಧ್ವಜ ಇದೆಯೋ ಇಲ್ಲವ ಇಸ್ಲಾಮಿಕ್ ಧ್ವಜ ಇದೆಯೋ ಇಲ್ಲವ ಇಸ್ಲಾಮಿಕ್ ಧ್ವಜವನ್ನ ಹಾಕಿ ಇಸ್ಲಾಮಿಕ್ ಧ್ವಜ ಇಲ್ಲ ಇಂಡಿಯನ್ ನಾನು ಹೇಳ್ತಾರದು ನೀವು ಭಾರತೀಯರೇ ಭಾರತೀಯ ಧ್ವಜವನ್ನ ಎಲ್ಲರೂ ಈ ರೀತಿ ಬಳಸ್ಕೊಳ್ತಾ ಹೋದ್ರೆ ನಾಳೆ ಏನಾಗುತ್ತೆ ನೀವ್ ಹೇಳಿ ನಾಳೆ ಇನ್ನೊಬ್ರು ಬಂದು ಬೇರೆ ಏನೋ ಬರೀತಾರೆ ಹಾಗೇನಾಗುತ್ತೆ ತಗಸಿ ಬೇಗ ತಗಿಸಿ ಅದನ್ನ ದೇವರ ಬೋಧನೆ ನಾಳೆ ಇನ್ ಕೆಲವರು ಇನ್ನೇನೋ ಬರೀತಾರೆ ಫ್ಲಾಗ್ ಮೇಲೆ ದೇವರ ಬೋಧ್ನೆ ಅಂದ್ರೆ ಅದು ದೇವರನ್ನ ಇಡೀ ಎಲ್ರು ಒಪ್ತಾರ ಭಾರತದಲ್ಲಿ ಮುಸ್ಲಿಂ ಮಾತ್ರ ಹೋಗ್ತೀರಾ ಹಾಗಾಗಿ ಹಂಗಲ್ಲ ಹಂಗಲ್ಲ ನೋಡಿ ಈಗ ಮೇಡಮ್ ನೋಡಿ ಇವರು ದೇವ್ರ ಬೋಧನೆ ಧ್ವಜ ಸಂಹಿತೆ ಅಂತ ಬಂತು ಇಮಿಡಿಯೇಟ್ ತಗ್ಸಿ ಮೇಡಮ್ ನಿಂತು ನೀವೇ ಅದನ್ನ ಇದ್ ಮಾಡಿ ಅದನ್ನ ವಶಕ್ ತಗೋಬಿಡಿ ಆ ಫ್ಲಾಗ್ ವಶಕ್ಕೆ ತಗೊಳ್ಳಿ ಆ ಫ್ಲಾಗ್ ತಗೊಳ್ಳಿ ಅದನ್ನ

ಹಾಕಬಾರ್ದು ಅಂತ ಎಷ್ಟು ಬಾರಿ ಆದ್ರೂ ಕೂಡ ಮತ್ತೆ ಮತ್ತೆ ಹಾಕ್ತೀರಿ ನೀವು ಅದ್ರ ಉದ್ದೇಶ ಏನು ಈಗ ಇಂಡಿಯನ್ ಈಗ ನಾವು ಕೇಳೋದು ಇಂಡಿಯನ್ ಫ್ಲಾಗ್ ಮೇಲೆ ಆ ರೀತಿ ಬರೆಯೋ ಉದ್ದೇಶ ಏನು ದೇವ್ರ ಬೋಧನೆ ಭಾರತದ ಮೇಲೆ ಯಾಕೆ ಯಾರು ಏರ್ತೀರಾ ಇಂಡಿಯನ್ ಎಲ್ರು ಕೂಡ ಅಲ್ಲ ನೀವು ಈಗ ನಾಳೆ ನಾಳೆ ಅದೇ ಫ್ಲಾಗ್ ಮೇಲೆ ರಾಮನ್ ಹಾಕೊಂಡ್ರೆ ಒಪ್ಕೊಂತೀರಾ ನೀವು ಇಂಡಿಯನ್ಸ್ ಎಲ್ರು ಕೂಡ ಭಾರತಕ್ಕೆ ಮತ್ತು ಸಂವಿಧಾನಕ್ಕೆ ಪೂರಕವಾಗಿರ್ಬೇಕು ಇಸ್ಲಾಂ ಅಲ್ಲ ಅದ ಇಸ್ಲಾಂದು ಈಗ ನಾವು ಕೇಳಿ ಈಗ ಅದ್ರ ಮೇಲೆ ಬರ್ದಿರೋದು ಇಸ್ಲಾಂದ ಅಥವಾ ಭಾರತದ್ದು ತಗಿರಿ ಅದನ್ನ ಅಂತ ಅಂದ್ರೆ ತಗಸ್ತೀನಿ ಅಂತ ಹೇಳ್ತಿದ್ರೆ ಆ ಸ್ಪಾಟ್ ಅಲ್ಲಿ ತಗಿರಿ ಅದನ್ನ ಹುಡುಗರು ಇಮಿಡಿಯೇಟ್ ತೆಗ್ದು ಅದನ್ನ ಹ್ಯಾಂಡ್ ಓವರ್ ಮಾಡಿ ಸ್ಟೇಷನ್ ಹ್ಯಾಂಡ್ ಓವರ್ ಮಾಡಿ ಸ್ನೇಹಿತರ ನಿಮಗೆ ಕಾಣಿಸ್ತಾ ಇರ್ಬೋದು ಧ್ವಜ ಈ ಧ್ವಜ ಏನಿದೆ ಇಡೀ ಭಾರತವನ್ನು ನಾವು ಇಸ್ಲಾಮೀಕರಣ ಮಾಡ್ತೀವಿ ಅನ್ನೋ ಏನು ಆ ಇದಿದೆ ಮನಸ್ಥಿತಿ ಇದೆ ಮಾನಸಿಕತೆ ಇದೆ ಈ ಮಾನಸಿಕತೆಯನ್ನೇ ನಾವು ಇವತ್ತು ತೋರಿಸ್ತಾ ಇದ್ದೀವಿ ಭಾರತದ ತ್ರಿವರ್ಣ ಧ್ವಜದ ಮೇಲೆ ತಲ್ವಾರ್ ಹಾಕಿ ಅವರ ಕಲ್ಮ ಅಂತ ಏನು ಕರಿತೀವಿ ಇಡೀ ಕಲ್ಮವನ್ನು ನೀವು ಅದನ್ನು ಸೂಕ್ಷ್ಮವಾಗಿ ಗಮನಿಸಬಹುದು ನಿಮಗೆ ಅದು ಕಾಣುತ್ತೆ ಭಾರತದ ತ್ರಿವರ್ಣ ಧ್ವಜದ ಮೇಲೆ ಈ ರೀತಿ ಮಾಡಿ ನಮ್ಮ ತ್ರಿವರ್ಣ ಧ್ವಜವನ್ನು ಅಪಮಾನ ಮಾಡುವಂಥದ್ದೇನಿದೆ ಇದನ್ನ ಇಲ್ಲಿಯ ಹಿಂದೂಗಳು ಯಾರು ಕೂಡ ಕೇಳೋದಿಲ್ಲ ನೀವು ಇಡೀ ಭಾರತವನ್ನು ಇಸ್ಲಾಮೀಕರಣ ಮಾಡ್ತೀವಿ ಅನ್ನೋ ಮಾನಸಿಕತೆ ಏನಿದೆ ಅದೇ ಮಾನಸಿಕತೆಯಲ್ಲಿ ಈ ಧ್ವಜವನ್ನು ಹಾಕಿರ್ತಕ್ಕಂಥದ್ದು ನೀವು ನೋಡಿ ಸೂಕ್ಷ್ಮವಾಗಿ ಗಮನಿಸಬಹುದು ಈಗ ನಿಮಗೆ ಕಾಣುತ್ತೆ ಭಾರತದ ತ್ರಿವರ್ಣ ಧ್ವಜದ ಮೇಲೆ ಯಾವ ರೀತಿ ಅವರು ಅವರ ಕಲ್ಮವನ್ನ ಅಂದ್ರೆ ತಲ್ವಾರುಗಳನ್ನ ಹಾಕಿ ಇಡೀ ಅಶೋಕ ಚಕ್ರ ಏನು ಬರುತ್ತೆ ಆ ಅಶೋಕ ಚಕ್ರದ ಜಾಗದಲ್ಲಿ ಅವರು ಯಾವ ರೀತಿ ಇದನ್ನ ಮಾಡ್ತಾರೆ ಿದ್ದಾರೆ ಯಾವ ರೀತಿ ಇದನ್ನ ಪ್ರದರ್ಶನ ಮಾಡ್ತಿದ್ದಾರೆ ಅನ್ನೋದನ್ನ ನೀವೆಲ್ರು ನೋಡ್ಬೋದು